ಸ್ನೇಹಿತರೆ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಅಮಾವಾಸ್ಯೆಯವರೆಗೂ ಪಿತೃಪಕ್ಷವನ್ನು ಆಚರಿಸಲಾಗುತ್ತದೆ. ಪಿತೃಪಕ್ಷವನ್ನು ಪಕ್ಷಮಾಸವೆಂದು ಕರೆಯಲಾಗುತ್ತದೆ. ಪಿತೃ ಎಂದರೆ ಪೂರ್ವಜರು ಮತ್ತು ಪಕ್ಷ ಎಂದರೆ 15 ದಿನಗಳು. ಈ ಪಿತೃಪಕ್ಷವನ್ನು ಗರುಡ ಮತ್ತು ವಿಷ್ಣು ಪುರಾಣಗಳಂತಹ ಧರ್ಮ ಗ್ರಂಥಗಳಲ್ಲಿ ವಿವರಿಸಲಾಗಿದೆ. ಪಿತೃಪಕ್ಷದಲ್ಲಿ ಅನೇಕ ಜನರು ಅಗಲಿದ ಸಂಬಂಧಿಕರು, ನೆರೆಹೊರೆಯವರು, ಮಾರ್ಗದರ್ಶಕರು ಮತ್ತು ಇಹಲೋಕ ತ್ಯಜಿಸಿದ ಪ್ರೀತಿಯ ಪ್ರಾಣಿಗಳನ್ನು ಗೌರವಿಸಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ನಮ್ಮ ಪೂರ್ವಜರ ಪರವಾಗಿ ದಾನ ಕಾರ್ಯಗಳನ್ನು ಮಾಡುವುದು ಸಾಂಪ್ರದಾಯಿಕ ಆಚರಣೆಯಾಗಿದೆ. ಪಿತೃಪಕ್ಷ ಅಥವಾ ಶ್ರಾದ್ದ ಎನ್ನುವುದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪೂರ್ವಜರನ್ನು ಸ್ಮರಿಸಲು ಇರುವ 15 ದಿನಗಳ ಆಚರಣೆಯಾಗಿದೆ. ಈ 15 ದಿನಗಳ ಅವಧಿಯಲ್ಲಿ ಒಂದು ದಿನವಾದರೂ ಮಕ್ಕಳು ಪಿತೃಲೋಕದಲ್ಲಿರುವ ಪೂರ್ವಜರಿಗೆ ಶ್ರಾದ್ದವನ್ನು ಮಾಡಬೇಕು. ಸ್ವರ್ಗ ಮತ್ತು ಭೂಮಿಯ ನಡುವಿನ ಕ್ಷೇತ್ರವನ್ನು ಪಿತೃಲೋಕ ಎಂದು ಕರೆಯಲಾಗುತ್ತದೆ. ಯಾರು ಈ 15 ದಿನದ ಅವಧಿಯಲ್ಲಿ ಪಿತೃ ಕಾರ್ಯಗಳನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸ್ತಾರೋ ಅಂತವರಿಗೆ ಪಿತೃಗಳು ಅತ್ಯಂತ ಆನಂದಮಯವಾಗಿ ಆಶೀರ್ವದಿಸುತ್ತಾರೆ. ಅವರ ಆಶೀರ್ವಾದದಿಂದ ಅವರು ಜೀವನದಲ್ಲಿ ಉತ್ತಮ ಮಟ್ಟಕ್ಕೆ ಏಳಿಗೆ ಆಗ್ತಾರೆ. ಒಂದು ವೇಳೆ ಅವರು ಈ ಅವಧಿಯಲ್ಲಿ ಪಿತೃಕಾರ್ಯವನ್ನು ಮಾಡದೇ ಇದ್ದಲ್ಲಿ ಅಂತಹವರಿಗೆ ಪಿತೃಗಳ ಶಾಪ ತಟ್ಟುತ್ತದೆ. ಇದರಿಂದಾಗಿ ಅವರ ಜೀವನದಲ್ಲಿ ಎಡರು ತೊಡರುಗಳು ಹೆಚ್ಚಾಗುತ್ತದೆ, ಸಂತಾನಹೀನರಾಗ್ತಾರೆ. ಈ ರೀತಿಯಾಗಿ ಪಿತೃಗಳ ಶಾಪಕ್ಕೆ ಗುರಿಯಾಗ್ತಾರೆ. ಹಾಗಾಗಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಅಮಾವಾಸ್ಯೆಯವರೆಗೆ 15 ದಿನಗಳ ಪೈಕಿ ಯಾವ ದಿನವಾದರೂ ಶ್ರಾದ್ದ ಮಾಡಬಹುದು. ಆದರೆ ಶಾಸ್ತ್ರಗಳ ಪ್ರಕಾರ ಯಾವುದೇ ತಿಂಗಳ ಶುಕ್ಲ ಪಕ್ಷ ಅಥವಾ ಕೃಷ್ಣ ಪಕ್ಷದ ದಿನಾಂಕದಂದು ಮರಣ ಹೊಂದಿದ ವ್ಯಕ್ತಿಗಳ ಶ್ರಾದ್ದ ಕರ್ಮವನ್ನು ಪಿತೃಪಕ್ಷದ ಅದೇ ದಿನಾಂಕದಂದು ಮಾಡಲಾಗುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಪೂರ್ವಜರ ಮರಣದ ದಿನಾಂಕವನ್ನು ತಿಳಿದಿಲ್ಲದಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ಪೂರ್ವಜರ ಶ್ರಾದ್ದ ಕರ್ಮವನ್ನು ಈ ಅಮಾವಾಸ್ಯೆಯಂದು ಮಾಡಬಹುದು ಎಂದು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಇದಲ್ಲದೆ ಅಪಘಾತಕ್ಕೀಡಾದವರಿಗೆ ಚತುರ್ದಶಿ ತಿಥಿಯಂದು ಶ್ರಾದ್ದವನ್ನು ಮಾಡಬಹುದು. ನಮ್ಮ ಹಿರಿಯರು ಪೋಷಿಸಿ ಬೆಳೆಸಿದ ಅವರ ಋಣವನ್ನು ಕಡಿಮೆ ಮಾಡಿಕೊಳ್ಳಲು ಅವರ ಜೀವಿತಾವಧಿಯ ನಂತರ ವರ್ಷಕ್ಕೊಮ್ಮೆ ಅವರ ಸ್ಮರಣೆ ಹಾಗೂ ಆತ್ಮಕ್ಕೆ ಪ್ರಾರ್ಥನೆಯನ್ನು ಪಿತೃಪಕ್ಷ ಕಾರ್ಯವನ್ನು ಮಾಡುವ ಮೂಲಕ ತಿಳಿಸಿದ್ದಾರೆ. ಈ ರೀತಿ ಮಾಡುವುದರಿಂದ ಜೀವನದಲ್ಲಿ ಸುಖ ಸಮೃದ್ಧಿಯಿಂದ ಮಕ್ಕಳು ಆಯುರಾರೋಗ್ಯವಂತರಾಗಿ ಸುಖ ಸಂತೋಷವಾಗಿ ಬದುಕು ಸಾಗಿಸಬಹುದು.
ಪುರಾಣಗಳಲ್ಲೂ ಸಹ ನಾವು ಇದರ ಕುರಿತಾಗಿ ಕತೆಗಳನ್ನು ಕೇಳಿದ್ದೇವೆ. ಮಹಾಭಾರತದಲ್ಲಿ ಕರ್ಣ ಸಹಾಯ ಕೇಳಲು ಬಂದವರನ್ನ ಹಾಗೆಯೇ ಕಳಿಸಿದವನಲ್ಲ. ಬ್ರಾಹ್ಮಣ ವೇಷಧಾರಿಯಾಗಿ ಬಂದ ಇಂದ್ರನಿಗೆ ತನ್ನ ದೇಹದ ಜೊತೆಯಲ್ಲೇ ಬೆಸೆದುಕೊಂಡ ಕವಚವನ್ನೇ ಕಿತ್ತುಕೊಟ್ಟಂತಹ ಮಹಾದಾನಿ. ಕರ್ಣನ ಅಂತ್ಯಕಾಲದಲ್ಲಿ ಕೃಷ್ಣನು ವಿಶ್ವರೂಪವನ್ನು ತೋರಿಸಿದನು ಎಂದು ಕೇಳಿದ್ದೇವೆ. ಕರ್ಣ ಕುರುಕ್ಷೇತ್ರದಲ್ಲಿ ವೀರ ಮರಣವನ್ನಪ್ಪಿ ಸ್ವರ್ಗಕ್ಕೆ ಹೋದನು. ಆದರೆ ಅಲ್ಲಿ ತಿನ್ನಲು ಆಹಾರ ಸಿಗಲಿಲ್ಲ. ಹಸಿವಾದಾಗ ಆಹಾರ ಕೇಳಿದರೆ ತಟ್ಟೆ ತುಂಬಾ ಬಂಗಾರ ಆಭರಣ ಕೊಟ್ಟರಂತೆ. ಕರ್ಣ ಹೇಳಿದ, ಹಸಿವಿಗೆ ಅನ್ನ ಬೇಕು, ಬಂಗಾರವಲ್ಲ ಎಂದು ಹೇಳ್ತಾನೆ. ಸ್ವರ್ಗಾಧಿಪತಿ ಇಂದ್ರ ಅದಕ್ಕೆ ಹೇಳ್ತಾರೆ, ನೀವು ಬದುಕಿದ್ದಾಗ ಸಹಾಯ ಕೇಳಲು ಬಂದವರಿಗೆಲ್ಲ ಬಂಗಾರ ದಾನ ಮಾಡಿದ್ದೆ, ಯಾರಿಗೂ ಸಹ ನೀನು ಒಂದು ಹಿಡಿ ಅನ್ನವನ್ನು ಕೊಟ್ಟಿಲ್ಲ, ಪಿತೃಕಾರ್ಯ ಮಾಡಿಲ್ಲ, ಪಿತೃಗಳ ಋಣವು ನಿನ್ನ ಮೇಲಿದೆ, ಆದ್ದರಿಂದ ನೀನು ಏನು ದಾನ ಮಾಡಿದೆಯೋ ಅದೇ ಇಲ್ಲಿ ಸಿಗುವುದು ಎಂದು ಇಂದ್ರನು ಹೇಳ್ತಾನೆ. ಕರ್ಣ ಹೇಳಿದ, ನನ್ನ ಹೆತ್ತವರು ನನಗೆ ಯಾರು ಅಂತ ತಿಳಿದಿರ್ಲಿಲ್ಲ, ಬಂದವರು ಸಹಾಯ ಕೇಳಿದ್ರೆ ಹೊರತು ಹಸಿವು ಅಂತ ಯಾರು ಹೇಳಲಿಲ್ಲ, ಹೀಗಾಗಿ ನಾನು ಅವರಿಗೆ ಚಿನ್ನವನ್ನು ಬಂಗಾರವನ್ನು ಕೊಡ್ತಿದ್ದೆ, ಇದಕ್ಕಿಂತ ಹೆಚ್ಚು ನನ್ಗಿನ್ನೇನು ಗೊತ್ತಿಲ್ಲ, ಇದರ ಪರಿಹಾರಕ್ಕೆ ನಾನೇನು ಮಾಡ್ಬೇಕು ಎಂದು ಕರ್ಣನು ಕೇಳ್ತಾನೆ. ಆಗ ಇಂದ್ರನು ಹೇಳ್ತಾರೆ, ಈಗ ಭಾದ್ರಪದ ಮಾಸದ 15 ದಿನದ ಕೃಷ್ಣ ಪಕ್ಷ ಬಂದಿದೆ, ಭೂಲೋಕಕ್ಕೆ ಹೋಗಿ ಬಡವರಿಗೆ ಎಷ್ಟು ಸಾಧ್ಯವೋ ಅಷ್ಟು ಅನ್ನದಾನ ಮಾಡಿ ಬಾ, ಇದರಿಂದ ನಿನ್ನ ಪಿತೃಋಣ ತೀರುತ್ತದೆ. ನಂತರ ಕರ್ಣ ಭೂಲೋಕಕ್ಕೆ ಬಂದು ಸಾಕಷ್ಟು ಅನ್ನದಾನ ಮಾಡಿ ಸ್ವರ್ಗ ಸೇರಿದರು. ಆಗ ಅಲ್ಲಿ ಆಹಾರ ಸಿಕ್ಕಿತು. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ 15 ದಿನಗಳಲ್ಲಿ ಕರ್ಣ ಅನ್ನದಾನ ಮಾಡಿ ವಿಶೇಷ ಪುಣ್ಯ ಸಂಪಾದನೆ ಮಾಡಿದ ಕಾರಣ ಇದಕ್ಕೆ ಪಿತೃಪಕ್ಷ ಎಂಬುದು ಹೆಚ್ಚು ಮಹತ್ವ ಪಡೆಯಿತು. ಹಿರಿಯರ ಕಾರ್ಯ ಮಾಡಲು ಪಿತೃಪಕ್ಷ ಶ್ರೇಷ್ಠವಾದದ್ದು. ಪಿತೃಪಕ್ಷದಲ್ಲಿ ಹಿರಿಯರು ಆಹಾರಕ್ಕಾಗಿ ಬೆಳ್ಳಿ ಪಾತ್ರೆಯನ್ನು ಹಿಡಿದು ನಿಂತಿರ್ತಾರೆ. ಆಗ ಅವರಿಗೆ ಅನ್ನ ಸಿಗದಿದ್ದ ಪಕ್ಷದಲ್ಲಿ ವರ್ಷಕ್ಕೊಮ್ಮೆ ವೈದಿಕ ಕರ್ಮಾದಿಗಳನ್ನು ಮಾಡುವ ದಿನ ಹಿತ್ತಾಳೆ ಪಾತ್ರೆ ಹಿಡಿದು ನಿಂತಿರ್ತಾರೆ. ಅನ್ನ ಹಾಕದಿದ್ದರೆ ಆಷಾಢ, ಸಂಕ್ರಾಂತಿ, ಅಮಾವಾಸ್ಯೆ ಅಲ್ಲದೆ ಕೆಲವೊಂದು ತಿಥಿ ವಿಶೇಷ ದಿನಗಳು ಬಂದಾಗ ಮಣ್ಣಿನ ಪಾತ್ರೆ ಹಿಡಿದು ನಿಂತಿರ್ತಾರೆ. ಆಗಲೂ ಸಹ ಹಾಕದಿದ್ದರೆ ಮಣ್ಣಿನ ಪಾತ್ರೆಯನ್ನು ಕೆಳಗೆ ಹಾಕಿ ಒಡೆದು ಶಪಿಸಿ ಹೋಗ್ತಾರೆ ಎಂದು ಮನೆಗಳಲ್ಲಿ ಕೇಳಿದ ಮಾತು. ಏನೂ ಆಗದಿದ್ದರೂ ಅದಕ್ಕೆಂದೇ ಇರುವ ದಿವಸಗಳಲ್ಲಿ ಬಡ ಬ್ರಾಹ್ಮಣನಿಗೆ ಸ್ವಯಂಪಾಕ, ಹೊಟ್ಟೆ ತುಂಬ ಊಟ ಮಾಡುವಷ್ಟು ತರಕಾರಿ, ಹಾಲು, ಮೊಸರು, ತುಪ್ಪ ಸಹಿತ ಆಹಾರ ಪದಾರ್ಥಗಳನ್ನು ಬಡಿಸಿ ತಮ್ಮ ಶಕ್ತ್ಯಾನುಸಾರ ದಕ್ಷಿಣೆ ಕೊಟ್ಟು ಸ್ವಯಂಪಾಕ ದಾನವನ್ನು ಕೊಡಬಹುದು. ಇದರಿಂದಾಗಿ ಎಷ್ಟೋ ಋಣ ಸಂದಾಯವಾಗುತ್ತದೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.